Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ದಿನದ ವ್ಲಾಗ್ ಏನಂತ ನಿಮ್ಗೆ ಆಲ್ರೆಡಿ ತಮ್ನೈಲ್ ನೋಡೇ ಗೊತ್ತಾಗಿರುತ್ತೆ. ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ನಾವು ಹೇಗೆ ಶಿವರಾತ್ರಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಈ ಒಂದು ಪುಟ್ಟ ವ್ಲಾಗಲ್ಲಿ ತಿಳಿಸೋ ಪ್ರಯತ್ನನ ಮಾಡ್ತಾ ಇದ್ದೀನಿ. ನಿಮ್ಮ ಕಡೆ ಎಲ್ಲ ಶಿವರಾತ್ರಿನ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇನ್ನು ಶಿವರಾತ್ರಿ ಹಬ್ಬದ ದಿನ ಬೆಳಗ್ಗೆನೇ ಎದ್ಬಿಟ್ಟು ಪೂಜೆಯನ್ನು ಮಾಡ್ತಾ ಇದ್ದೀನಿ, ದೇವ್ರ ಪೂಜೆ. ದೇವ್ರನ್ನೆಲ್ಲ ಇವತ್ತೇ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಶಿವನಿಗೆ ಪ್ರಿಯವಾದಂತಹ ತುಂಬೆ ಹೂವು ಕೂಡ ತೊಗೊಂಡು ಬಂದು ನಾನು ಇಲ್ಲಿ ನಮ್ಮ ಮನೆಯಲ್ಲಿ ಬಸವಣ್ಣ ದೇವರಿಗೆ ಇಡ್ತಾ ಇದ್ದೀನಿ. ಮೂಗ ಬಸವೇಶ್ವರ ನಮ್ಮ ಮನೆ ದೇವರಾಗಿರೋದ್ರಿಂದ ಶಿವ ನಂದಿ ಎಲ್ಲ ಒಂದೇ ಅಲ್ವಾ, ಸೊ ಹಾಗಾಗಿ ತುಂಬೆ ಹೂವನ್ನ ನಂದಿಗೆ ಇಡ್ತಾ ಇದ್ದೀನಿ. ಇನ್ನು ಇವತ್ತು ನಾನು ತುಪ್ಪದ ದೀಪನ ಹಚ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಯಾರೇ ಆಗಲಿ ತುಪ್ಪದ ದೀಪನ ಹಚ್ಚುವಾಗ ಈ ಒಂದು ಟಿಪ್ನ ಶೇರ್ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಅಬ್ಸರ್ವ್ ಮಾಡಿರೋ ಹಾಗೆ ತುಪ್ಪ ದೀಪ ಹಚ್ತೀವಲ್ಲ, ಆವಾಗ ನಾರ್ಮಲ್ ಬತ್ತಿನ ಹಾಕಿ ನೀವು ಹಚ್ಚಿದರೆ ತುಪ್ಪ ಹಿಂದ್ಗಡೆದೆಲ್ಲ ಹಾಗೆ ಇದ್ದುಬಿಡುತ್ತೆ. ಅದ್ರ ಬದಲಿ ನೀವು ಕಡಲೆ ಬತ್ತಿಯನ್ನು ಯೂಸ್ ಮಾಡಿಕೊಂಡು ತುಪ್ಪ ದೀಪನ ಹಚ್ಚಿದರೆ ಕಂಪ್ಲೀಟಾಗಿ ತುಪ್ಪ ಎಲ್ಲ ಕರಗಿಬಿಟ್ಟು ನೀಟಾಗಿ ಉರಿಯುತ್ತೆ ಅಂತಲೇ ಹೇಳ್ಬೋದು. ದಯವಿಟ್ಟು ತುಪ್ಪ ದೀಪ ಯಾರಾದರೂ ಹಚ್ಚಬೇಕು ಅಂತ ಇದ್ದರೆ ಕಡಲೆ ಬತ್ತಿನ ಫಸ್ಟಿಗೆ ತುಪ್ಪದಲ್ಲಿ ಎದ್ದುಬಿಟ್ಟು ಇನ್ನು ಎಕ್ಸ್ಟ್ರಾ ತುಪ್ಪನ ದೀಪದಲ್ಲಿ ಹಾಕಿ ಹಚ್ಚಿ ನೋಡಿ, ಕಂಪ್ಲೀಟಾಗಿ ತುಪ್ಪ ಎಲ್ಲ ಹುರಿದು ದೀಪ ಸಖತ್ತಾಗಿ ಉರಿಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೀವು ಮಾಮೂಲಿ ಬತ್ತಿ ಹಚ್ಚಿ ನಾವು ದೀಪ ಹಚ್ತೀವಲ್ಲ ಎಣ್ಣೆ ಹಾಕಿ, ಆ ರೀತಿ ಏನಾದರೂ ಹಚ್ಚಿದ್ರಿ ಅಂತ ಅಂದರೆ ಹಿಂದ್ಗಡೆ ತುಪ್ಪ ಎಲ್ಲ ಹಾಗೆ ಉಳಿದಿರುತ್ತೆ ನೆಕ್ಸ್ಟ್ ಡೇವರೆಗೂ. ಹಾಗಾಗಿ ಈ ಒಂದು ಟಿಪ್ನ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಟಿಪ್ಪಿಂದ ನಿಮಗೂ ಹೆಲ್ಪ್ಫುಲ್ ಅಂತ ಅಂದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಶಿವರಾತ್ರಿ ಹಬ್ಬದ ದಿನ ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಬೆಳಗ್ಗೆಯಿಂದನೂ ಉಪವಾಸ ಇದ್ದು ಅಟ್ಲೀಸ್ಟ್ ಒಂದು ಮೂರಿಂದ ನಾಲ್ಕು ಅಭಿಷೇಕಗಳನ್ನ ನೀವು ನೋಡಿ ಶಿವ ಟೆಂಪಲಿಗೆ ಹೋಗಿ ಕೈ ಮುಗಿಯೋದ್ರಿಂದ ಶಿವ ನಿಮಗೆ ಕೇಳಿದ ವರ ಎಲ್ಲ ಕೊಡ್ತಾರೆ ಅಂತ ನನ್ನ ನಂಬಿಕೆ. ಆ್ಯಂಡ್ ಶಿವನ ಬಗ್ಗೆ ಇನ್ನೊಂದು ಹೇಳಬೇಕು ಅಂತಂದರೆ ಫ್ರೆಂಡ್ಸ್, ವಿಷ್ಣು ದೇವರಿದಾರಲ್ಲ, ಏನಾದರೂ ತಪಸ್ ಮಾಡಿಬಿಟ್ಟು ವರ ಕೇಳಿದರೆ ವರ ಕೊಡಬೇಕಾದ್ರೆ ಇವರಿಗೆ ವರನ ಕೊಡ್ಬೋದಾ ಬೇಡವಾ ಅಂತ ಯೋಚನೆ ಮಾಡಿ ಕೊಡ್ತಾರಂತೆ. ಆದರೆ ಶಿವ ಹಾಗಲ್ಲ, ನಾವು ತಪಸ್ ಮಾಡಿ ನಾವು ಬೇಡಿರೋ ವರ ಅದು ಕೆಟ್ಟದ್ದು ಒಳ್ಳೆಯದು ಅಂತ ಯೋಚನೆ ಕೂಡ ಮಾಡದೆ ತಥಾಸ್ತು ಅಂತ ಹೇಳ್ಬಿಡ್ತಾರಂತೆ. ಹಾಗಾಗಿ ಶಿವ ದೇವ್ರನ್ನ ಒಲ್ಸ್ಕೊಂಡ್ರೆ ತುಂಬ ಅಂದರೆ ತುಂಬಾ ಲಾಭ. ಹಂಗಂತ ಕೆಟ್ಟದಕ್ಕೆ ಒಲ್ಸ್ಕೊಳ್ಳೋಕೆ ಹೋಗಬೇಡಿ, ಒಳ್ಳೇದಕ್ಕೆ ಒಲ್ಸ್ಕೊಳ್ಳಿ. ನೀವೆಲ್ಲ ಪುರಾಣ ಕತೆಗಳನ್ನೆಲ್ಲ ಕೇಳಿರ್ಬೋದು ಕೇಳಿರಬಹುದು. ರಾಕ್ಷಸರೆಲ್ಲ ತಪಸ್ ಮಾಡಿ ಶಿವನ ಒಲ್ಸ್ಕೊಂಡು ಶಿವ ಹತ್ರ ಅವರು ಕೆಟ್ಟದಾಗುವಂತಹ ವರಗಳನ್ನ ಕೇಳ್ಕೊಂಡ್ರೂ ಸಹ ಶಿವ ತಥಾಸ್ತು ಅಂತ ಹೇಳಿರುವಂತಹ ಪಿಕ್ಚರ್ಗಳಾಗಿರ್ಬೋದು, ಕತೆಗಳಾಗಿರ್ಬೋದು ಎಲ್ಲ ನೀವು ಕೇಳಿರ್ತೀರ. ಹಾಗಾಗಿ ಶಿವ ಇದನ್ನೆಲ್ಲ ದೇವ್ರನ್ನ ಪೂಜೆ ಮಾಡಿ ಭಕ್ತಿಯಿಂದ ಕೇಳಿದರೆ ನೀವು ಕೇಳಿದ್ದನ್ನು ಆದಷ್ಟು ಬೇಗ ತಥಾಸ್ತು ಅಂತ ಹೇಳ್ಬಿಡ್ತಾರಂತೆ. ಹಾಗಾಗಿ ಶಿವದೇವ್ರ ಶಿವದೇವ್ರಿಗೆ ಪೂಜೆ ಮಾಡೋದ್ರಿಂದ ಐಶ್ವರ್ಯ ಹಾಗೆ ಆರೋಗ್ಯ ಕೂಡ ವೃದ್ಧಿಯಾಗುತ್ತಂತೆ. ಎಲ್ಲರೂ ಲಕ್ಷ್ಮೀ ಪೂಜೆ ಮಾಡಿದರೆ ಹಣ ಸಿಗುತ್ತೆ, ಹಾಗೆ ವಿಷ್ಣು ದೇವ್ರನ್ನ ಪೂಜೆ ಮಾಡಿದರೆ ಹಣ ಸಿಗುತ್ತೆ ಅಂತಾರೆ. ಅದು ಸುಳ್ಳು. ಶಿವ ಈಶ್ವರನ ಪೂಜೆ ಮಾಡಿದರೆ ಐಶ್ವರ್ಯವನ್ನು ಕೊಡ್ತಾನಂತೆ. ಹಾಗಾಗಿ ಶಿವ ರಾತ್ರಿ ದಿನ ನೀವು ಇವತ್ತು ಒಂದಿನ ಉಪವಾಸ ಇದ್ದು ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ನಾನಿಲ್ಲಿ ಬತ್ತಿನ ಹಚ್ತಾ ಇದ್ದೀನಿ, ಅಂದರೆ ಧೂಪದ ಬತ್ತಿಯನ್ನು ಹಚ್ತಾ ಇದ್ದೀನಿ. ಯಾಕಂದರೆ ಮನೆ ತುಂಬ ಈ ಒಂದು ಸ್ಮೆಲ್ ಇದ್ದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಹಬ್ಬದ ದಿನ. ಹಾಗೆ ಈಗ ನಾನೇನು ಹಚ್ತಾ ಇದ್ದೀನಿ, ಇದು ಬಂದುಬಿಟ್ಟು ವೆಟ್ ಧೂಪ ಅಂತ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ವಿಶಾಲ್ ಮಾರ್ಟಿಂದ ನಾನು ತೊಗೊಂಬಂದಿರೋದು. ಇದು ಸ್ಮೆಲ್ ತುಂಬ ಚೆನ್ನಾಗಿದೆ. ಹಾಗೆ ಇನ್ನು ಎರಡು ಗಂಧ ಗಂಧ ಸ್ಮೆಲ್ ಇರುವಂತಹ ಒಂದು ಧೂಪದ ಬತ್ತಿಗಳನ್ನ ಹಚ್ಚಿ ಕಳಸನೂ ಕೂಡ ರೆಡಿ ಮಾಡಿ ಲಕ್ಷ್ಮೀ ಪೂಜೆ ಹಾಗೆ ಎಲ್ಲ ದೇವ್ರಿಗೂ ಸಹ ಪೂಜೆ ಮಾಡಿ ಇವಾಗ ಊದಿನ ಕಡ್ಡಿಯನ್ನು ಬೆಳಗ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬ ನಮಗೆ ತುಂಬ ಸ್ಪೆಷಲ್. ಯಾಕಂತ ಹೇಳಿದರೆ ನಮ್ಮ ಮನೆ ಪಕ್ಕದಲ್ಲೇ ಶಿವ ಟೆಂಪಲ್ ಇರೋದ್ರಿಂದ ನಮ್ಮ ಮನೆಯಲ್ಲಿ ಪ್ರತಿ ವರ್ಷವೂ ಕೂಡ ಶಿವರಾತ್ರಿ ಹಬ್ಬವನ್ನು ವಿಶೇಷವಾಗಿ ಆಚರಿಸ್ತೀವಿ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲೆಲ್ಲ ಹೇಗೆ ಆಚರಿಸ್ತೀರಾ ಅನ್ನೋದನ್ನು ತಿಳಿಸಿ. ಇವತ್ತು ಉಪವಾಸ ಇರೋಕ್ಕೆ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ತಿಂಡಿಗಳನ್ನೇ ತಿನ್ನಬೇಕು, ರೈಸ್ ಐಟಮ್ಸ್ನ ಇವತ್ತು ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಬರೀ ಉಪ್ಪಿಟ್ಟು, ಅವಲಕ್ಕಿ ಈ ರೀತಿಯ ಒಂದು ತಿಂಡಿಗಳನ್ನ ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನು ಇವತ್ತು ನಮ್ಮನೇಲಿ ಬರೀ ತಿಂಡಿನೇ, ಅಡುಗೆ ಅಂತ ಮಾಡೋದಿಲ್ಲ. ಉಪ್ಪಿಟ್ಟು, ಅವಲಕ್ಕಿ ಈ ರೀತಿ ಆ್ಯಂಡ್ ಕಲ್ಲಂಗಡಿ ಹಣ್ಣು ಈ ರೀತಿ. ಉಪವಾಸ ಇರೋದ್ರಿಂದ ಆ್ಯಂಡ್ ತಿಂಡಿಗಳನ್ನ ತಿನ್ನೋದ್ರಿಂದ ನಿಮ್ಮ ದೇಹ ಡಿಹೈಡ್ರೇಷನ್ ಆಗಬಾರ್ದು ಅಂತನೋ ಏನೋ ಗೊತ್ತಿಲ್ಲ. ನಾವು ಕೂಡ ಅಷ್ಟೇ ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ಗ್ರೇಪ್ಸು ಇದೆಲ್ಲ ನೋಡಿ ವಾಟರ್ ಕಂಟೆಂಟ್ ಎಷ್ಟೊಂದಿರುತ್ತಲ್ವ, ಹೈಡ್ರೇಷನ್ ಕೂಡ ಸಿಗುತ್ತೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ನಾನು, ನಮ್ಮ ಡ್ಯಾಡಿ ಮತ್ತು ನಾ ನಮ್ಮ ಮಮ್ಮಿ ಮೂರು ಜನನೂ ಸಹ ನಮ್ಮ ಮನೆ ಪಕ್ಕದಲ್ಲಿರ್ತಕ್ಕಂಥ ಶಿವ ಟೆಂಪಲಿಗೆ ಹೋದ್ವಿ. ನನ್ನ ಹಸ್ಬೆಂಡಿಂದು ತೋಟದಲ್ಲಿ ಕೆಲಸ ಇತ್ತು ಅಂತ ಅವ್ರು ಬರೋಕ್ಕಾಗಲಿಲ್ಲ. ಅವ್ರ ಜೊತೆ ನಾನು ಸಂಜೆ ಹೋಗೋಣ ಅಂತ ನಮ್ಮ ಅಪ್ಪ ಅಮ್ಮನ ಜೊತೆನೇ ನಾನು ಹೋದೆ. ಹೋಗ್ಬಿಟ್ಟು ತುಂಬಾ ಚೆನ್ನಾಗೆಲ್ಲ ಪೂಜೆ ಮಾಡಿದರು. ಬೆಳಗಿನ ಅಲಂಕಾರ ಬಂದ್ಬಿಟ್ಟು ಈ ರೀತಿ ಇತ್ತು.
ಫ್ರೆಂಡ್ಸ್, ಇವಾಗ ಟೆಂಪಲ್ಲಿಗೆ ಹೋಗಿ ಬಂದು ಟಿಫನ್ ಮಾಡ್ತಾ ಇದ್ದೀನಿ. ಟಿಫನಿಗೆ ಏನಂತ ಅಂದರೆ ಉಪ್ಪಿಟ್ಟು ತೊಗೊಂಡಿದ್ದೀನಿ. ಉಪ್ಪಿಟ್ಟಲ್ಲಿ ಆ್ಯಕ್ಚುಲಿ ನಮ್ಮ ಮಮ್ಮಿ ಇವತ್ತು ಮೆಂತೆ ಸೊಪ್ಪು ಅವರೆಕಾಳೆಲ್ಲ ಹಾಕಿ ಮಾಡಿದ್ದಾರೆ, ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದಾರೆ, ಸಖತ್ತಾಗಿರುತ್ತೆ. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ರೈಸ್ ಐಟಮ್ಸ್ ಎಲ್ಲ ಏನೂ ತಿನ್ನೋಂಗಿಲ್ಲ. ಉಪ್ಪಿಟ್ಟು, ಅವಲಕ್ಕಿ, ಫ್ರೂಟ್ಸು ಈ ರೀತಿ ತೊಗೋಬೇಕು. ಆದಷ್ಟು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಉಪವಾಸ ಇರೋದಕ್ಕೆ ಟ್ರೈ ಮಾಡಿ. ನಾನು ಆಲ್ರೆಡಿ ಮಧ್ಯಾಹ್ನ ಆಗಿದೆ, ಟ್ವೆಲ್ ತರ್ಟಿ ಆಗಿದೆ, ಇವಾಗ ತಿಂಡಿ ತಿಂತಾ ಇದ್ದೀನಿ. ಇವತ್ತು ಪೂರ್ತಿ ಊಟ ಮಾಡುವಾಗಿಲ್ಲ, ಬರೀ ತಿಂಡಿ, ಫ್ರೂಟ್ಸು ಈ ರೀತಿ ಇದರಲ್ಲೇ ಇರೋದಕ್ಕೆ ಟ್ರೈ ಮಾಡಬೇಕು. ಆ್ಯಂಡ್ ನೈಟ್ ಎಷ್ಟೊತ್ತಾಗುತ್ತೋ ಅಷ್ಟು ಜಾಗರಣೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಇನ್ನು ಸಾಯಂಕಾಲ ಇಲ್ಲಿ ನಮ್ಮ ಶಿವಾಲಯ ಟೆಂಪಲಲ್ಲಿ ಅಭಿಷೇಕ ಮಾಡ್ತಾರೆ, ಸೊ ಅಲ್ಲಿಗೂ ಸಹ ಹೋಗಬೇಕು. ಮಾರ್ನಿಂಗ್ ಒಂದು ಅಭಿಷೇಕ, ಸಂಜೆ ಮತ್ತು ನೈಟು ಈ ರೀತಿ ಕಂಪ್ಲೀಟಾಗಿ ಇವತ್ತು ಪೂರ್ತಿ ಅಭಿಷೇಕ ಈ ರೀತಿ ಇದೆ, ಅಭಿಷೇಕಗಳನ್ನ ಮಾಡ್ತಾನೆ ಇರ್ತಾರೆ. ನಮ್ಮನೆ ಹತ್ರನೇ ಇದೆ ಟೆಂಪಲ್ಲು. ಬೆಳಗ್ಗೆನೂ ಹೋಗಿ ಬಂದ್ವಿ, ಒನ್ ಟೈಮ್ ಪೂಜೆ ಮಾಡಿಸ್ಕೊಂಡು ಸಂಜೆ ಮತ್ತೆ ಹೋಗ್ತೀವಿ. ಮತ್ತೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಭಿಷೇಕ, ಯಾವ ರೀತಿ ಪೂಜೆ ಇರುತ್ತೆ ಅಂತ. ವ್ಲಾಗ್ನ ಕಂಟಿನ್ಯೂಯಸ್ ಆಗಿ ನೋಡಿ. ಸೊ ಫ್ರೆಂಡ್ಸ್, ಫೈನಲಿ ರೆಡಿ ಆಗಿದ್ದೀನಿ. ಸೊ ಇವಾಗ ಶಿವರಾತ್ರಿ ನೈಟ್ ಅಭಿಷೇಕ ಇದೆ ನಮ್ಮ ಮನೆ ಹತ್ರ. ಸೊ ಹಾಗಾಗಿ ಹೊರಟಿದ್ದೀನಿ. ಸೊ ನಮ್ಮಮ್ಮ ಎಷ್ಟು ಬೇಡ ಅಂದ್ರೂ ಫಸ್ಟ್ ನನಗೆ ಹಾಕ್ಬಿಟ್ಟಿದ್ದಾರೆ ನೋಡಿ. ಮದರ್ಸ್ ಲವ್ ಅಂತ ಅಂದರೆ ಅದಕ್ಕೆ ಅಂತ ಅನ್ಬೋದು. ಮುತ್ತಿನ ಸರ ಹಾಕ್ಕೊಂಡಿದ್ದೀನಿ ಇವತ್ತು. ಈ ಒಂದು ಸ್ಯಾರಿಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗಿದೆ, ವೈಟ್ ಸ್ಯಾರಿ ಇದೆಲ್ಲ ಹಂಗಾಗಿ. ಆ್ಯಂಡ್ ಬಳೆಗಳನ್ನೂ ಸಹ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ. ಸೊ ಯಾ, ಇವಾಗ ಟೆಂಪಲಿಗೆ ಹೋಗಬೇಕು. ಇನ್ನೇ ನಮ್ಮಮ್ಮನೂ ರೆಡಿ ಆಗ್ತಾ ಇದ್ದಾರೆ. ಒಂದು ಸಿಂಪಲ್ ಆಗಿ ದೇವಸ್ಥಾನಕ್ಕೆ ಎಲ್ಲದಕ್ಕೆ ಹೋಗೋದಕ್ಕೆ ಈ ಸರಗಳು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಫಸ್ಟ್ ಟೈಮ್ ನಮ್ಮಮ್ಮಂಗೆ ಗಿಫ್ಟ್ ಕೊಟ್ಟಿರೋದು ನಮ್ಮ ಪಪ್ಪ ಅಂದ್ರೂ ನಾನೇ ಹಾಕ್ಕೊಂಡಿದ್ದೀನಿ. ಸೊ ಯಾ, ಸಖತ್ತಾಗಿ ಕಾಣಿಸ್ತಾ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತು, ಹೇಗೆ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಈ ಸ್ಯಾರಿ ಬಂದುಬಿಟ್ಟು ಚಿಕ್ಕಪೇಟೆಯಿಂದ ನಮ್ಮ ಅತ್ತೆ ನಮ್ಮ ಮಮ್ಮಿಗೆ ಅಂತ ಕೊಡಿಸಿದ್ರಲ್ಲ, ಇದನ್ನು ಸಹ ನಾನೇ ಉಟ್ಕೊಂಡಿದ್ದೀನಿ. ಒನ್ ಟೈಮ್ ಉಡ್ತೀನಿ ಅಷ್ಟೇ, ನಾನು ಜಾಸ್ತಿ ಟೈಮ್ ಏನು ಉಡೋಕ್ಕೆ ಹೋಗಲ್ಲ. ಆಮೇಲೆ ನಮ್ಮ ಮಮ್ಮಿಗೆ ಸೊ ಇವತ್ತು ಉಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಸ್ಯಾರಿ ಆ್ಯಂಡ್ ಜ್ಯುವೆಲ್ರಿ ಅಂತ ಕಮೆಂಟ್ ಮಾಡಿ. ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಟೆಂಪಲ್ ಹತ್ರ ಹೋಗಿ ಅಭಿಷೇಕ ನಡೀತಾ ಇರುತ್ತೆ, ಅದನ್ನು ಸಹ ನಿಮ್ಗೆ ತೋರಿಸ್ತೀನಿ.
ಫ್ರೆಂಡ್ಸ್, ಇನ್ನು ಶಿವನಿಗೆ ಪ್ರಿಯವಾದ ಹೂವು ಅಂತ ಹೇಳಿದರೆ ಕಣಗಲೆ ಹೂವು. ಇದನ್ನು ನಾವಿವತ್ತು ನಮ್ಮ ಮನೆ ಹತ್ರ ತುಂಬಾ ಬಿಟ್ಟಿತ್ತು. ಸೊ ದಪ್ಪವಾಗಿ ಹಾರವನ್ನು ಸ ಚಿಕ್ಕದೇ ಆಗಲಿ ದಪ್ಪ ಇರಲಿ ಅಂತ ಹಾರ ಕಟ್ಟಿಬಿಟ್ಟು ನಾನು ನಮ್ಮ ಮಮ್ಮಿ ಸೇರಿ ತೊಗೊಂಡೋಗ್ತಾ ಇದ್ದೀವಿ. ಇನ್ನು ಅಭಿಷೇಕಕ್ಕೆ ಬೇಕಾದಂಥ ಮೆಟೀರಿಯಲ್ಸ್ ಎಲ್ಲ ನಾವು ಅರ್ಲಿ ಮಾರ್ನಿಂಗ್ ನಮ್ಮಮ್ಮ ಐದುವರೆಗೆ ಕೊಟ್ಟಿದ್ದರು. ಸೊ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ವರ್ಷ ನಮ್ಮ ಊರಲ್ಲಿ ತುಂಬಾ ಸ್ಪೆಷಲ್ ಆ್ಯಂಡ್ ತುಂಬ ಗ್ರ್ಯಾಂಡಾಗಿ ಆಯಿತು ಅಂತಲೇ ಹೇಳ್ಬೋದು. ಶಿವರಾತ್ರಿ ಅಭಿಷೇಕ ಎಲ್ಲ ತುಂಬಾ ಚೆನ್ನಾಗಾಗಿ, ಅಲಂಕಾರ ಎಲ್ಲ ತುಂಬ ಸೂಪರಾಗಿತ್ತು ಫ್ರೆಂಡ್ಸ್. ನೀವು ಕೂಡ ನೋಡಿ ಕಣ್ ತುಂಬ್ಕೊಳ್ಳಿ. ಲಾಸ್ಟಿಗೆ ಆರತಿ ಮಾಡಿರುವಂತಹ ವಿಡಿಯೋನ ಹಾಕ್ತಾ ಇದ್ದೀನಿ. ನಿಜವಾಗ್ಲೂ ಎಷ್ಟಂದರೆ ಅಷ್ಟು ಮನಸ್ಸಿಗೆ ಪಾಸಿಟಿವಿಟಿ ಅಂತಲೇ ಹೇಳ್ಬೋದು. ಸಂಜೆ ಹೋಗ್ಬಿಟ್ಟು ಸಂಜೆ ಒಂದು ಐದೂವರೆಯಿಂದ ಅಭಿಷೇಕ ಸ್ಟಾರ್ಟ್ ಆಗಿ ಮುಗಿಯೋಷ್ಟರಲ್ಲಿ ಹತ್ತು ಗಂಟೆ ಆಯಿತು.
ಒಂದು ಸ್ವಲ್ಪನೂ ನಮಗೆ ಬೋರ್ ಅಂತ ಅನ್ನಿಸ್ಲೇ ಇಲ್ಲ. ನಮ್ಮೂರಲ್ಲಿ ತುಂಬ ಜನ ತುಂಬ ಜನ ಬಂದಿದ್ದರು. ಆ್ಯಂಡ್ ನನ್ನ ಟ್ಯೂಷನ್ ಸ್ಟೂಡೆಂಟ್ಸು ಕೂಡ ನನಗೆ ದೇವಸ್ಥಾನದಲ್ಲಿ ಸಿಕ್ಕಿದ್ರು. ಅವರು ಕೂಡ ಎಲ್ಲ ತುಂಬಾ ಚೆನ್ನಾಗಿ ರೆಡಿಯಾಗಿ ತುಂಬ ಮುದ್ದು ಮುದ್ದಾಗಿ ಕಾಣ್ತಾ ಇದ್ರು ಪ್ರತಿಯೊಬ್ಬರೂ ಸಹ. ಅವರೆಲ್ಲ ನನ್ನ ಜೊತೆನೇ ಇದ್ದರು ಅಂತಲೇ ಹೇಳ್ಬೋದು. ಸೊ ಅವ್ರ ಜೊತೆ ಒಂದು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತಕ್ಕೊಂಡು ಅಷ್ಟರಲ್ಲಿ ದೇವರ ಅಲಂಕಾರಕ್ಕೆ ಅಂತ ಡೋರ್ ಕ್ಲೋಸ್ ಮಾಡಿದರು. ಆ ಟೈಮಲ್ಲಿ ಇಲ್ಲಿ ನಮ್ಮೂರಿನ ಆಂಟಿರು ಏನಿದ್ದಾರೆ ಅವರೆಲ್ಲ ಸಹಸ್ರನಾಮಗಳನ್ನ ಹಾಗೆ ಶ್ಲೋಕಗಳನ್ನೆಲ್ಲ ಓದ್ತಾ ಕೂತಿದ್ರು. ತುಂಬ ಖುಷಿ ಅನಿಸುತ್ತೆ ಇವ್ರು ಈ ರೀತಿ ಓದ್ತಾ ಕೂರೋದು. ಫೈನಲಿ ನೋಡ್ತಾ ಇರ್ಬೋದು ಅಲಂಕಾರ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಅಷ್ಟು ಚೆನ್ನಾಗಾಗಿತ್ತು. ತುಂಬಾ ಪೇಷನ್ಸಿಂದ ಮಾಡಿದರು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ವೆರೈಟೀಸ್ ಆಫ್ ಹೂಗಳನ್ನ ತರಿಸ್ಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ವೆರೈಟೀಸ್ ಆಫ್ ಆರತಿಗಳನ್ನ ಮಾಡಿದರು. ಅಂದರೆ ಕೂರ್ಮಾರತಿ ಆ ಥರ ಬರುತ್ತೆ, ಟ್ವೆಂಟಿ ಒನ್ ಇರೋವಂಥದ್ದು, ಈ ರೀತಿ ಅತ್ ಫೈವ್ ಪಂಚ ಆರತಿ ಈ ರೀತಿ ಎಲ್ಲ ಇರುತ್ತೆ. ಅದನ್ನೆಲ್ಲ ಮಾಡ್ತಾಯಿದ್ರು. ಅದನ್ನೆಲ್ಲದನ್ನು ಸಹ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಒಂದು ಶಿವರಾತ್ರಿ ದಿನ ಶಿವನೇ ಎದ್ದು ಬಂದಿರೋ ಥರ ಅನ್ನಿಸ್ತಾ ಇತ್ತು. ಆ ಒಂದು ಅವತ್ತಿನ ದಿನ ಪೂರ್ತಿ ಒಂದು ಡಿವೋಷನಲ್ಲೇ ಕಳೆದ್ವಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ಶಿವರಾತ್ರಿ ಹಬ್ಬ. ಈ ಸಲ ತುಂಬಾ ಸ್ಪೆಷಲಾಗಾಯಿತು. ಇನ್ನು ನನ್ನ ಹಸ್ಬೆಂಡ್ ಬರೋಷ್ಟರಲ್ಲಿ ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ನಾನು ಅವರು ನೈಟ್ ನೈನ್ ಥರ್ಟಿ ಅನ್ನೋ ಹಾಗೆ ಟೆಂಪಲಿಗೆ ಹೋಗಿದ್ವಿ. ಆ ಒಂದು ಕ್ಲಿಪ್ಪಿಂಗ್ನ ನನಗೆ ತಕ್ಕೊಳ್ಳೋಕ್ಕಾಗಿಲ್ಲ, ಅಷ್ಟರಲ್ಲೇ ತುಂಬ ಸುಸ್ತಾಗ್ಬಿಟ್ಟಿತ್ತು ನನಗೆ. ಒಂದೇ ಒಂದು ಟೈಮ್ ಅಷ್ಟೇ ಬ್ರೇಕ್ಫಾಸ್ಟ್ ಮಾಡಿದ್ದೆ ನಾನು, ಅದಾದಮೇಲೆ ಏನೂ ತೊಗೊಂಡಿದ್ದಿಲ್ಲ. ಹಾಗಾಗಿ ಆ್ಯಂಡ್ ಅವತ್ತೇ ನನಗೆ ತುಂಬಾ ಥ್ರೋಟ್ ಇನ್ಫೆಕ್ಷನ್ ಥರ ಆಗಿ ಯಾಕೋ ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು. ಶೀತ ಎಲ್ಲ ಆಗಿ ಜ್ವರ ಎಲ್ಲ ಬರೋ ಥರ ಆಗಿಬಿಟ್ಟಿತ್ತು. ಹಾಗಾಗಿ ಜಾಸ್ತಿ ಕ್ಲಿಪ್ಪಿಂಗ್ಸ್ ತಗೊಂಡಿಲ್ಲ ಫ್ರೆಂಡ್ಸ್. ಎಷ್ಟಾಗುತ್ತೋ ಅಷ್ಟು ವ್ಲಾಗ್ನ ಮಾಡಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟಲ್ಲಿ ಕೂಡ ನಾನು ನಿಮಗೆ ದೇವರ ಒಂದು ಆರತಿ ಮಾಡಿರುವಂತಹ ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ಅದನ್ನು ಮಿಸ್ ಮಾಡದೆ ನೋಡಿ, ಕಣ್ ತುಂಬ್ಕೊಳ್ಳಿ ನೀವು ಕೂಡ ಅಂತ ಹೇಳ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ, ಈ ಶಿವರಾತ್ರಿ vlog ನಿಮ್ಗೆ ಏನು ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಆ್ಯಂಡ್ ದಯವಿಟ್ಟು ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ನನ್ನ ಚಾನಲಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರೋರ ಸಂಖ್ಯೆನೇ ಜಾಸ್ತಿ. ಹಾಗಾಗಿ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೂ ಇದರಿಂದ ಹೆಲ್ಪ್ ಆಗುತ್ತೆ ಆ್ಯಂಡ್ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಹರ ನಮಃ ಪಾರ್ವತೇಪತಯೇ ಹರ ಹರ ಮಹಾದೇವ.
In love, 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 in love.